ಒಬ್ಬನೇ ಆದ ವಿಶ್ವೇಶ್ವರನ, ಜಗತ್ತಿಗೆಲ್ಲ ಒಬ್ಬನೇ ಆದ ಜಗದೀಶ್ವರನ, ಪ್ರಪಂಚಕ್ಕೆಲ್ಲ ಒಬ್ಬನೇ ಆದ ಪರಮೇಶ್ವರನ ಮಧುರ ಸ್ಮೃತಿಗಳಲ್ಲಿ ವೇದಿಕೆಯಲ್ಲಿ ಮತ್ತು ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಸರ್ವ ಆತ್ಮೀಯ ಸೋದರ ಸೋದರರಿಗೆ ಶಿವ ಸ್ಮೃತಿಗಳಲ್ಲಿ ಪ್ರಣಾಮಗಳು. ಇವತ್ತು ವಿಶೇಷವಾಗಿ ತಮ್ಮೆಲ್ಲರಿಗೆ ಗೊತ್ತಿರುವಂತೆ ಜನ್ಮ ಜಯಂತಿಯನ್ನು ಆಚರಿಸಲಿಕ್ಕೆ ಅಥವಾ ವರ್ಧಂತಿ ಜಯಂತಿಯನ್ನು ಆಚರಿಸಲಿಕ್ಕೆ ನಾವೆಲ್ಲ ಇಲ್ಲಿ ಉಪಸ್ಥಿತರಿದ್ದೇವೆ. ನಮ್ಮೆಲ್ಲರ ಜೊತೆಯಲ್ಲಿ ಇರ್ತಕ್ಕಂತಹ ಶಿವಾಂಶ್ ಕುಮಾರನ ಜಯಂತಿಯನ್ನು, ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ವಿಶೇಷವಾಗಿ ಶೈವರಲ್ಲಿ ಮತ್ತು ವೀರಶೈವರಲ್ಲಿ, ಬ್ರಾಕೆಟಲ್ಲಿ ಲಿಂಗಾಯತರು ಅಂತ ಇಟ್ಕೊಳ್ಳಿ, ವಿಶೇಷವಾಗಿ ಎರಡು ಅರ್ಥಗಳಿವೆ. ಒಂದು ಶಿವವಂಶಿ ಅಂತ, ಇನ್ನೊಂದು ಶಿವಾಂಶಿ ಅಂತ. ಶಿವಾಂಶಿ ಅಂದಾಗ ಶಿವನ ಅಂಶಸ್ಥರು ಅಂತ, ಶಿವವಂಶಿ ಅಂದಾಗ ಶಿವನ ಅಂಶದವರು ಅಂತ. ಅಂಶದವರು, ವಂಶದವರು, ಇದು ಎರಡೂ ಸಹ ಶೈವ ಸಿದ್ಧಾಂತದಲ್ಲಿ, ವೀರಶೈವ ಸಿದ್ಧಾಂತದಲ್ಲಿ ಅರ್ಥಗಳಿವೆ. ಶಿವ ವಂಶದವರು ಅಂದರೆ ಶಿವನಿಂದ ಜನ್ಮ ಪಡೆದವರು ಅಂತ, ಶಿವ ಅಂಶದವರು ಅಂದರೆ ಶಿವನ ಅಂಶದವಾಗಿ ಜನ್ಮ ಪಡೆದವರು ಅಂತ. ಇವೆರಡೂ ಶಬ್ದಗಳ ಅರ್ಥಗಳ ಸಂಯುಕ್ತತೆಯನ್ನು ಶಿವಾಂಶ ಶಬ್ದ ಇದೆ ಅಂತ ನಾನು ತಿಳ್ಕೊಳ್ತೀನಿ. ವಿಶೇಷವಾಗಿ ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಪರಿವಾರದ ಸೋದರ ಸೋದರಿಯರು ಇವರೆಲ್ಲ ಶಿವವಂಶೀಯರೇ. ತಾವೆಲ್ಲ ಶಿವವಂಶೀಯರು, ಅರ್ಥಾತ್ ಈಶ್ವರಿಯ ಜ್ಞಾನ ಸಂಜಾತರು.
ಪರಮಾತ್ಮ ಶಿವನು ಪರಮಧಾಮದಿಂದ ಧಾವಿಸಿ ಪಿತಾಶ್ರೀಯವರ ತನುಮಾಧ್ಯಮದ ಮೂಲಕ ನಮ್ಮೆಲ್ಲರಿಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಪ್ರಕೃತಿ ಪುರುಷ ಪರಮಾತ್ಮನ ದೇವ ಜೀವ ಜಗತ್ತಿನ ಮೂರು ಕಾಲಗಳ ಮೂರು ಲೋಕಗಳ ಸರ್ವ ಜ್ಞಾನವನ್ನು ಶಿಕ್ಷಣ ರೂಪದಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಕೊಡ್ತಾ ಇದ್ದಾರೆ. ಇದು ಈಶ್ವರೀಯ ವಿಶ್ವವಿದ್ಯಾಲಯ, ಅರ್ಥಾತ್ ಈಶ್ವರನ ವಿಶ್ವವಿದ್ಯಾಲಯ. ಇಲ್ಲಿ ಈಶ್ವರ ಸ್ವಯಂ ತಾನೇ ಶಿಕ್ಷಣವನ್ನು ಕೊಡ್ತಕ್ಕಂಥ ವಿಶ್ವವಿದ್ಯಾಲಯ. ವಿಶ್ವವಿದ್ಯಾಲಯಗಳು ವಿಶ್ವದಲ್ಲಿ ಅನೇಕ ಇವೆ. ಅವೆಲ್ಲ ರೀಜನಲ್ ಇನ್ಸ್ಟಿಟ್ಯೂಷನ್ಸ್, ಪ್ರಾದೇಶಿಕ ವಿದ್ಯಾಕೇಂದ್ರಗಳು. ಆದರೆ ಈಶ್ವರೀಯ ವಿಶ್ವವಿದ್ಯಾಲಯ ವಿಶ್ವಕ್ಕೆಲ್ಲ ಒಂದೇ ವಿಶ್ವವಿದ್ಯಾಲಯ. ಅದು ಸ್ವಯಂ ಪರಮಾತ್ಮ ಈಶ್ವರನಿಂದ ಸ್ಥಾಪಿಸಲ್ಪಟ್ಟಂಥ ವಿಶ್ವವಿದ್ಯಾಲಯ. ಸಂಗಮಯುಗದಲ್ಲಿ ಯಾವ ಒಂದು ಈಶ್ವರೀಯ ವಿಶ್ವವಿದ್ಯಾಲಯ ಪರಮಾತ್ಮ ಸ್ಥಾಪಿಸಿದ್ದನು ಅಂಥ ವಿಶ್ವವಿದ್ಯಾಲಯದಲ್ಲಿ ಪರಮಾತ್ಮನನ್ನು ಚೆನ್ನಾಗಿ ಅರ್ಥಕೊಂಡಿರ್ತಕ್ಕಂತಹ, ಪರಮಾತ್ಮನ ಪರಿಚಯವನ್ನು ಜಗತ್ತಿಗೆ ಕೊಡಲು ಶಕ್ತಿ ಇರುವಂತಹ, ಪರಮಾತ್ಮನ ಅನನ್ಯ ಸಂತಾನರಾಗಿರುವಂತಹ ಇಲ್ಲಿನ ಎಲ್ಲ ಅಣ್ಣಂದಿರು ಅಕ್ಕಂದಿರ ಇಂಥ ರಾಜಯೋಗಿಗಳ ಶಿವಯೋಗಿಗಳ ಈ ಒಂದು ಸಭೆಯಲ್ಲಿ ಇವತ್ತು ಶಿವಾಂಶುವಿನ ಬರ್ತ್ಡೇ ಆಗ್ತಾ ಇದೆ, ಜನ್ಮದಿನದ ಆಚರಣೆ ಆಗ್ತಾ ಇದೆ. ಇದು ಬಹಳ ಲಕ್ಕಿ ಸ್ಟಾರ್ ಇದ್ದಾನೆ ಈತ ಅಂತ. ಏಕೆಂದರೆ ಲೌಕಿಕ ಜನ ಬೇಕಾದಷ್ಟು ಜನ ಸೇರಿ ಒಂದು ಬರ್ತ್ಡೇ ಮಾಡ್ಬೋದು, ಬೇಡ 1 ಲಕ್ಷ ಜನ ಸೇರಿ ಬರ್ತ್ಡೇ ಮಾಡ್ಬೋದು. ಆದರೆ ಇಲ್ಲಿ ಕುಳಿತಿರೋರೆಲ್ಲ ನೇರವಾಗಿ ಶಿವನ ಶಿಕ್ಷಣ ಪಡೆದಂತಹ, ಶಿವನ ಜ್ಞಾನಾಮೃತದಿಂದ ಜನ್ಮ ಪಡೆದಿರ್ತಕ್ಕಂಥ ರಾಜಯೋಗಿಗಳು, ಶಿವಯೋಗಿಗಳು. ಇಂಥ ವೇದಿಕೆ ಜಗತ್ತಲ್ಲಿ ಎಲ್ಲರೂ ಸಿಗ್ಬೇಕಾದ್ರೆ ಈಶ್ವರಿ ವಿಶ್ವವಿದ್ಯಾಲಯ ಮಾತ್ರ ಸಿಗುತ್ತೆ ಹೊರತು ಬೇರೆ ಎಲ್ಲೂ ಸಿಗುವುದಿಲ್ಲ. ನಾವೆಲ್ಲ ಕರ್ನಾಟಕದವರು ವಿಶೇಷವಾಗಿ ಎಲ್ಲರಿಗೂ ಸಹಿತ ಶಿವಯೋಗಿಗಳು ಶಿವಯೋಗಿಗಳು ಅಂತ ಕರೀತಾ ಇದ್ದೀವಿ. ಆದರೆ ಶಿವ ಯಾರಂತ ಅವ್ರಿಗೆ ಗೊತ್ತಿಲ್ಲ. ಶಂಕರನನ್ನೇ ನಾವು ಶಿವ ಅಂತ ತಿಳ್ಕೊಂಡು ಬಿಟ್ಟಿದ್ದೇವೆ. ನಮ್ಮ ದೇವಸ್ಥಾನಗಳಲ್ಲಿ ಪೂಜೆ ಮಾಡಬೇಕಾದಾಗ ಶಿವನ ಮಹಿಮೆಗಳನ್ನು ಬಹಳ ಕಡಿಮೆ ಉಪಯೋಗಿಸಿ ಶಂಕರನ ಮಹಿಮೆಗಳನ್ನ ಹೇಳ್ತಾ ಇದ್ದೇನೆ. ಬಹುಶಃ ತಮ್ಮೆಲ್ಲರಿಗೆ ಪರಿಚಯ ಇದೆ. ಶಂಕರ ತಪಸ್ಸು ಮಾಡ್ತಾ ಕುಳಿತಿದ್ದಾನೆ. ಶಂಕರ ತಪಸ್ಸು ಮಾಡ್ತಾ ಕುಳಿತಿದ್ದಾನೆ. ಯಾರನ್ನ ಕುರಿತು ತಪಸ್ಸು ಮಾಡ್ತಿದ್ದಾನೋ ಅವನು ಶಿವ, ಇವನು ಶಿವಯೋಗಿ. ತಪಸ್ಸು ಮಾಡುವವನು ಶಿವಯೋಗಿ, ತಪಸ್ಸನ್ನು ಸ್ವೀಕಾರ ಮಾಡುವವನು ಶಿವ, ಪರಮಾತ್ಮ ಶಿವ. ಪರಮಾತ್ಮ ಅನ್ನೋ ಶಬ್ದ ಬಹಳ ವಿಶೇಷ ಶಬ್ದ. ಜಗತ್ತಲ್ಲಿ ಎಲ್ಲರೂ ಪರಮಾತ್ಮನ ಹುಡುಕೋರೇ ಇದ್ದೇವೆ. ಜಗತ್ತಲ್ಲಿ ಎಲ್ಲರೂ ಪರಮಾತ್ಮನ ಹುಡುಕ್ತಾ ಇದ್ದೇವೆ. ಬಲೆ ಕಷ್ಟದ ಸಮಯದಲ್ಲಾದರೂ ಪರಮಾತ್ಮನ ಕಡೆ ಹೋಗ್ತೀವಿ, ಸುಖ ಸಮಯದಲ್ಲಿ ಅವನು ನೆನಪು ಮಾಡೋಕ್ಕಾಗೋದಿಲ್ಲ. ಸಂಕಟ ಬಂದಾಗ ವೆಂಕಟರಮಣ ಅಂತ ಒಂದು ಗಾದೆ ಇದೆಯಲ್ಲ, ಹಾಗೆ ಪರಮಾತ್ಮನ ಇವತ್ತೆಲ್ಲ ನಾಳೆ ಅವನಿಗೆ ಶರಣಾಗಲೇಬೇಕು. ಈ ಮಾತನ್ನು ಜಗತ್ತಲ್ಲಿ ಒಬ್ಬನೇ ಪರಮಾತ್ಮ, ಬೇರೆ ಯಾರೂ ಪರಮಾತ್ಮ ಅಲ್ಲ ಅಂತಕ್ಕಂಥ ಮಾತನ್ನು ಶ್ರೀಕೃಷ್ಣ ಅರ್ಜುನಿಗೆ ಹೇಳ್ತಾನೆ. ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಉತ್ತಮ ಪುರುಷಸ್ತ್ವನ್ಯಃ ಪರಮಾತ್ಮೇ ದ್ಯುದಾವೃತಃ ಯೋ ಲೋಕತ್ರಯಮಾವಿಶ್ಯ ಬಿಭರ್ತವೀಶ್ವರಃ ಅಂತ ಹೇಳ್ತಾನೆ. ಈ ಜಗತ್ತಿನಲ್ಲಿ ಎಲ್ಲರೂ ದೇವತೆಗಳಿದ್ದಾರೆ, ಬ್ರಹ್ಮ, ವಿಷ್ಣು, ಶಂಕರ ದೇವತೆಗಳು. ಬ್ರಹ್ಮನ ಪತ್ನಿಯರಾಗಿರ್ತಕ್ಕಂಥ ಸರಸ್ವತಿ, ವಿಷ್ಣುವಿನ ಪತ್ನಿಯಾಗಿರ್ತಕ್ಕಂಥ ಲಕ್ಷ್ಮಿ, ಶಂಕರನ ಪತ್ನಿಯಾಗಿರ್ತಕ್ಕಂತಹ ಪಾರ್ವತಿ, ಇವರೆಲ್ಲ ದೇವತೆಗಳು. ಜಗತ್ತಲ್ಲಿ ನಮ್ಮ ಪುರಾಣಗಳಲ್ಲಿ ದೇವತೆಗಳ ಮಹಿಮೆಗಳು ಬಹಳ ಇವೆ. ಈ ಎಲ್ಲ ದೇವತೆಗಳಿಗೆ ಅಧಿಪತಿ ಉತ್ತಮ ಪುರುಷಸ್ತ್ವನ್ಯಃ ಪರಮಾತ್ಮೇ ದ್ಯುದಾವೃತಃ. ಜಗತ್ತಿಗೆ ಒಬ್ಬನೇ ಪರಮಾತ್ಮ ಇದ್ದಾನೆ, ಅವನು ಪ್ರಕಾಶ ಸ್ವರೂಪ ಇದ್ದಾನೆ, ಜ್ಯೋತಿ ಸ್ವರೂಪ ಇದ್ದಾನೆ, ಜ್ಯೋತಿರ್ಲಿಂಗ ಸ್ವರೂಪ ಇದ್ದಾನೆ. ಇವು ಲೋಕತ್ರಯಮಾವಿಶ್ಯ ಬಿಭರ್ತವೀಶ್ವರ, ಅವನ ಹೆಸರು ಮೂರು ಲೋಕಗಳಿಗೆ ಅಧಿಪತಿಯಾಗಿರ್ತಕ್ಕಂಥ ಪರಮಾತ್ಮ ಅಂತಕ್ಕಂಥ ಮಾತನ್ನು ಕೃಷ್ಣ ಅರ್ಜುನಿಗೆ ಬೋಧಿಸ್ತಾನೆ. ಯಾಕೆಂದ್ರೆ ನಮ್ಮ ಯಾರಿಗೂ ಪರಮಾತ್ಮ ಸರಿಯಾಗಿ ಪರಿಚಯ ಇಲ್ಲ. ಶಂಕರ ಒಬ್ಬ ಗೃಹಸ್ಥ ದೇವತೆ, ಗಣೇಶ, ಷಣ್ಮುಖ, ವೀರಭದ್ರ ಅವರೆಲ್ಲರೂ ಗೃಹಸ್ಥರೇ. ಇವರೆಲ್ಲರೂ ಒಬ್ಬ ಪರಮಾತ್ಮನನ್ನು ಧ್ಯಾನ ಮಾಡ್ತಾರೆ, ಒಬ್ಬ ಪರಮಾತ್ಮನ ಪೂಜಿಸ್ತಾ ಇದ್ದಾರೆ. ಈ ಮಾತು ಶರಣ ಸಿದ್ಧಾಂತದಲ್ಲಿದೆ. ಈ ಮಾತು ನಮ್ಮ ಶಿವಾಗಮಗಳಲ್ಲಿ ಇದೆ. ಆದರೆ ವಿಶೇಷವಾಗಿ ಈಶ್ವರೀಯ ವಿಶ್ವವಿದ್ಯಾಲಯದ ಸ್ವಯಂ ಪರಮಾತ್ಮ ಬಂದು ತನ್ನ ಪರಿಚಯವನ್ನು ಕೊಡ್ತಾ ಇದ್ದಾನೆ. ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿದೆ, ಜಗತ್ತಲ್ಲಿ ಅದರಲ್ಲೂ ಭಾರತದಲ್ಲಿ ಈ ಪ್ರಜಾಪ್ರಭುತ್ವ ನಡೆದಿದೆ. ಎಲ್ಲ ಓಟ್ ಹಾಕಿ ಓಟ್ ಹಾಕಿ ಎಲೆಕ್ಷನ್ ಮಾಡಿ ಅವ್ರನ್ನ ಪ್ರಧಾನಮಂತ್ರಿನೋ ಮುಖ್ಯಮಂತ್ರಿನೋ ಅಥವಾ MLAನೋ ಅಥವಾ ಗ್ರಾಮ ಪಂಚಾಯತ್ ಅಧ್ಯಕ್ಷನೋ ಎಲೆಕ್ಷನ್ ಮಾಡ್ತೀವಿ ತಾನೆ. ಅದು ಇಲ್ಲಿ ಕುಳಿತಿರೋರು ಒಬ್ಬರು ಎಲೆಕ್ಷನ್ ಅಲ್ಲ, ಇವರೆಲ್ಲ ಸೆಲೆಕ್ಷನ್ನು. ಯಾರಿಂದ? ಪರಮಾತ್ಮ ಸೆಲೆಕ್ಷನ್ ಮಾಡ್ಕೊಂಡು ಇಟ್ಕೊಂಡಿದ್ದಾನೆ ಇವ್ರನ್ನೆಲ್ಲ.
ತಾವೆಲ್ಲ ಏನಿದ್ದೀರಿ, ಪರಮಾತ್ಮನ ಸೆಲೆಕ್ಷನ್ ಆಗಿರೋರಿದ್ದೀರಿ. ಸೊ ಇಂತಹ ಒಂದು ಸೌಭಾಗ್ಯ 5000 ವರ್ಷಗಳ ಇತಿಹಾಸದಲ್ಲಿ ಯಾರಿಗೂ ಸಿಕ್ಕಿಲ್ಲ. ಅದು ಬ್ರಹ್ಮ ಕುಮಾರ ಕುಮಾರರಿಗೆ ಮಾತ್ರ ಸಿಕ್ಕಿದೆ. ಈ ಮಾತು ಯಾರಿಗೂ ಜಗತ್ತಲ್ಲಿ ಅರ್ಥನೇ ಆಗಿಲ್ಲ, ಅರ್ಥ ಆಗುವುದೂ ಇಲ್ಲ. ಕೇವಲ ಯಾರು ಪರಮಾತ್ಮ ರಚಿಸಲ್ಪಡುವಂತಹ ಒಂದು ಶ್ರೇಷ್ಠ ಸೃಷ್ಟಿ ಹೊಸ ಸೃಷ್ಟಿಯಲ್ಲಿ ಬರ್ತಾರೋ ಅವ್ರಿಗೆ ಮಾತ್ರ ಅರ್ಥ ಆಗ್ತದೆ. ಯಾರು ದ್ವಾಪರದಿಂದ ಅನನ್ಯ ಪೂಜಕರಾಗಿ ಪರಮಾತ್ಮನಿಗೆ ವ್ರತಗಳನ್ನು ಮಾಡಿ ಉಪವಾಸಗಳನ್ನು ಮಾಡಿ ಅವನನ್ನು ಹುಡುಕ್ತಾ ಇದ್ದಾರೋ ಅವ್ರಿಗೆ ಮಾತ್ರ ಇವತ್ತೆಲ್ಲ ನಾಳೆ ಅರ್ಥ ಆಗೇ ಆಗ್ತದೆ, ಬೇರೆಯವ್ರಿಗೆ ಅರ್ಥ ಆಗುವುದಿಲ್ಲ. ಏನಿಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಅಣ್ಣಂದಿರು ಅಕ್ಕಂದಿರು ಪರಮಾತ್ಮ ಶಿವನನ್ನು ತಂದೆಯಾಗಿ ತಾಯಿಯಾಗಿ ಬಂಧುವಾಗಿ ಬಳಗವಾಗಿ, ಬಸವಣ್ಣನವರ ಮಹಾವಾಕ್ಯದಲ್ಲಿ ಹೇಳುವುದಾದರೆ, ವಚನದಲ್ಲಿ ಹೇಳುವುದಾದರೆ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲ ಕೂಡಲ ಸಂಗಮ ದೇವ, ನೀನಲ್ಲದೆ ಮತ್ತಾರೂ ಇಲ್ಲ ಕೂಡಲ ಸಂಗಮ ದೇವ. ಯಾವ ಪರಮಾತ್ಮ ಪರಂಜ್ಯೋತಿ ಸ್ವರೂಪ ಜ್ಯೋತಿರ್ಲಿಂಗವನ್ನು ಉಪಾಸನೆ ಮಾಡಿದರೋ ಅಂತಹ ಪರಮಾತ್ಮ ನಮ್ಗೆ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣ ಕೊಡ್ತಾನೆ ಅಂತಕ್ಕಂಥ ಮಾತು ಅನುಭಾವಿಕ ಸತ್ಯ. ಬೆಲ್ಲ ತಿಂದವರಿಗೆ ಬೆಲ್ಲದ ರುಚಿ ಗೊತ್ತು, ಸಕ್ಕರೆ ತಿಂದವ್ರಿಗೆ ಸಕ್ಕರೆ ರುಚಿ ಗೊತ್ತು, ಜೇನುತುಪ್ಪ ತಿಂದವ್ರಿಗೆ ಜೇನುತುಪ್ಪದ ರುಚಿ ಗೊತ್ತು. ಎಲ್ಲವೂ ಸಿಹಿ, ಅದು ರುಚಿ. ಹಾಗೆ ಶಿವನ ಶಬ್ದಗಳನ್ನು ಹಿಡಿದಿರ್ತಕ್ಕಂಥ ಭಾರತೀಯರಲ್ಲಿ ವಿಶೇಷವಾಗಿ ಪರಮಾತ್ಮನ ಸಂಬಂಧದಲ್ಲಿರ್ತಕ್ಕಂಥವ್ರಂದರೆ ಪ್ರಜಾಪಿತ ಬ್ರಹ್ಮಕುಮಾರ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಯಾರು ಶಿಕ್ಷಣ ಪಡಿತಿದ್ಯೋ ಅವ್ರು ಮಾತ್ರ, ಬೇರೆಯವ್ರಿಗೆ ಅರ್ಥ ಆಗುವುದಿಲ್ಲ ಇದು. ಇಂತಹ ಸೌಭಾಗ್ಯದ ಈ ಸಮಾರಂಭದಲ್ಲಿ ತನ್ನ ಜನ್ಮ ದಿನಾಚರಣೆ ಆಚರಿಸ್ಕೊಳ್ತಕ್ಕಂತಹ ಆ ಬಾಲಕ ಶಿವಾಂಶನ ಭಾಗ್ಯ ಎಷ್ಟಿರ್ಬೋದು ನಾನು ಯೋಚನೆ ಮಾಡ್ತಾ ಇದ್ದೆ. ಯಾಕೆಂದರೆ ಎಲ್ಲರಿಗೂ ಸಿಗುವುದಿಲ್ಲ ಇದು, ಎಲ್ಲರಿಗೂ ಸಿಗುವುದು ಅಲ್ಲೇ ಅಲ್ಲ ಇದು. ಬಹುಶಃ ಇವನು ಹಿಂದೆ ಬ್ರಹ್ಮಕುಮಾರ್ ಆಗಿರಲೇಬೇಕು, ಇಲ್ಲಿದ್ರೆ ಆಗೋದಿಲ್ಲ. ಏಕೆಂದರೆ ಶರೀರ ಶಾಶ್ವತ ಇಲ್ಲ. ಪ್ರತಿಯೊಬ್ಬರು ಶರೀರ ಬಿಡಲೇಬೇಕು, ನಿಮಗೆ ಗೊತ್ತಿದೆ. ಜಾತಸ್ಯ ಹಿ ಧ್ರುವ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ. ಶರೀರ ಬಿಡಲೇಬೇಕು, ಶರೀರ ತಗೊಳ್ಳೇಬೇಕು. ಆದರೆ ಯಾವ ಆತ್ಮ ಇದೆ, ಶರೀರ ಬಿಟ್ಟಿರ್ತಕ್ಕಂಥ ಆತ್ಮ ಇದೆ, ಅದು ಹಿಂದೆ ಪರಮಾತ್ಮನ ವಿದ್ಯಾರ್ಥಿಯಾಗಿ ಪರಮಾತ್ಮನ ಸರ್ವ ಆಧ್ಯಾತ್ಮಿಕ ಮೌಲ್ಯಗಳನ್ನು ಪಡೆದಿದ್ದು, ಬಹುಶಃ ಆ ಶರೀರದ ವಯಸ್ಸಾಗಿರೋದ್ರಿಂದ ಹೊಸ ಶರೀರವನ್ನು ಈಗ ಈ ಒಂದು ಮಠಾಧಿಪತಿಗಳ ವಂಶಸ್ಥರ ಪರಿವಾರದಲ್ಲಿ ಜನ್ಮ ಪಡೆದಿರೋದು ಒಂದು ದೊಡ್ಡ ವಿಶೇಷತೆ. ಯಾಕೆಂದರೆ ಆತ್ಮ ಜನ್ಮ ಪಡಿಬೇಕಾದ್ರೆ ಅದಕ್ಕೊಂದು ಸಂಬಂಧ ಬೇಕು. ಸುಮ್ಮನೆ ಯಾರಿಗೂ ಸಂಬಂಧ ಸಿಗುವುದಿಲ್ಲ. ಸಂಬಂಧ, ಈ ಅನುಬಂಧ ಯಾವುದಾದ್ರು ಪೂರ್ವಜನ್ಮದ ಪುಣ್ಯ ಫಲದಿಂದ ಮಾಡಿರೋ ಪುಣ್ಯದಿಂದ ಮಾತ್ರ ಸಿಗ್ತದೆ. ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಎಲ್ಲವೂ ಋಣದಿಂದ ಸಿಗ್ತದೆ. ಆದ್ದರಿಂದ ಈ ಸಮಾರಂಭದಲ್ಲಿ ಇರ್ತಕ್ಕಂಥ ಎಲ್ಲ ಅಣ್ಣಂದಿರ ಅಕ್ಕಂದಿರ ಒಂದು ಸಂಬಂಧ ಬಾಲಕನಿಗೆ ಇದ್ದೇ ಇತ್ತು, ಈಗಲೂ ಮುಂದೆ ಸಿಗುತ್ತೆ ಅವನಿಗೆ. ಅವನು ಬುದ್ಧಿವಂತ ಆದಾಗ, ದೊಡ್ಡವನಾದಾಗ, ವಿದ್ಯಾವಂತನಾದಾಗ ಅದರ ಅನುಭವವನ್ನು ಈ ಜನ್ಮದಲ್ಲೂ ಮಾಡ್ತಾನೆ. ಸ್ವಯಂ ಪರಮಾತ್ಮ ಶಿವನನ್ನು ಅರ್ಥ ಮಾಡಿಕೊಂಡು ಅವನು ಶಿವಯೋಗಿಯಾಗಿ, ಅವನು ವಿದ್ಯಾವಂತನಾಗಿ, ಬುದ್ಧಿವಂತನಾಗಿ ಶ್ರೇಷ್ಠ ಜೀವನವನ್ನು ಪರಮಾತ್ಮನಿಂದ ಕೊಡ್ತಕ್ಕಂಥ ಶಿಕ್ಷಣವನ್ನು ಎಲ್ಲವನ್ನು ಅವನು ಪಡೀತಾನೆ, ಪಡೆದೇ ಪಡೀತಾನೆ. ಯಾಕೆಂದರೆ ಅದು ಸಂಬಂಧದ ಸೂತ್ರ ಇದು. ಅವರ ಅಜ್ಜ, ಅವರ ಅಜ್ಜಿ ಶಿವನ ಏನು ವಿದ್ಯಾರ್ಥಿಗಳು, ಪರಮಾತ್ಮ ಶಿವನ ವಿದ್ಯಾರ್ಥಿಗಳು. ಅಜ್ಜ ಅಜ್ಜಿಗೆ ಸಿಕ್ಕಿದ ಮೇಲೆ ಮಗಳಿಗೂ ಸಿಕ್ಕೈತಿಲ್ಲ ನನಗೆ ಗೊತ್ತಿಲ್ಲ, ಅಳಿಯನಿಗೂ ಸಿಗ್ತದೆ, ಮಗಳಿಗೂ ಸಿಗ್ತದೆ. ಆ ಬಾಲಕನಿಂದ ಇವರು ಮುಂದೆ ಖಂಡಿತವಾಗೂ ಸಹ ಪರಮಾತ್ಮನ ಶಿಕ್ಷಣ ಪಡೀತಾರೆ, ದೇವಲೋಕದಲ್ಲಿ ಪರಮಾತ್ಮ ಕೊಡುವಂಥ ಭಾಗ್ಯವನ್ನು ಪಡೀತಾರೆ ಅಂತ ಹೇಳಿ ಅವನಿಗೆ ನಾವೆಲ್ಲ ಅವನಿಗೆ ದೀರ್ಘಾಯುಷ್ಯು, ಸಂಪೂರ್ಣ ಆರೋಗ್ಯ, ಈಶ್ವರ್ಯ ಜ್ಞಾನ ಸಂಜಾತನಾಗಿ ಮತ್ತೆ ಭಗವಂತ ಶಿವನಿಂದ ಪಡೀತಕ್ಕಂಥ ಎಲ್ಲ ಐಶ್ವರ್ಯವನ್ನು ಪಡೀಲಿ ಅಂತ ತಾವೆಲ್ಲ ರಾಜಯೋಗಿಗಳು, ಶಿವಯೋಗಿಗಳು ಅವನಿಗೆ ಆಶೀರ್ವಾದ ಮಾಡಬೇಕು. ನಾನು ಸಹಿತ ಮನಸಾರ ಅವನಿಗೆ ಶುಭವನ್ನು ಕೋರ್ತೀನಿ. ಇಂಥ ಸುಸಂದರ್ಭದಲ್ಲಿ ಅಚಾನಕ್ಕಾಗಿ ನನಗೂ ಸಹಿತ ನಿಮ್ಮೆಲ್ಲರ ಜೊತೆಯಲ್ಲಿ ಕುಳಿತುಕೊಳ್ಳುವಂಥ ಭಾಗ್ಯ ಈ ಒಂದು ಈಶ್ವರಿಯ ಸಂಬಂಧವನ್ನು ಕೊಟ್ಟಂಥ ಪರಮಾತ್ಮನಿಗೂ ತಮಗೂ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಹೇಳ್ತೇನೆ. ಶರಣ ಶರಣಾರ್ಥಿ. ಓಂ ನಮಃ ಶಿವಾಯ.